ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ದಿನ ಬೆಳಿಗ್ಗೆ ಬೆಳಿಗ್ಗೆನೇ ಪಾತ್ರೆ ತೊಳಿತಾ ಕೂತಿದ್ದೀನಿ. ಕಾರಣ ಏನಂದರೆ ಸಿಕ್ಕಾಬಟ್ಟೆ ಚ ಥಂಡಿ ಇತ್ತು, ಅದಕ್ಕೆ ರಾತ್ರಿ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ. ಹಾಗೆ ಎಲ್ಲನೇ ನೀಟಾಗಿ ವಾಶ್ ಮಾಡಿ ಹಾಗೆ ಇಟ್ಟೆ. ಬೆಳಗ್ಗೆ ಎದ್ದು ಸೋಪಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರೂ ಮನೆ ಕ್ಲೀನ್ ಮಾಡ್ಕೊಂಡಾಯ್ತಾ? ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಖಂಡಿತ ಮಾಡಿ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ. ಆದರೆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ತಪ್ಪುಗಳನ್ನು ಮಾಡ್ತು ಅಂತಂದರೆ ಖಂಡಿತ ಜೀವನದಲ್ಲಿ ಏಳಿಗೆ ಆಗೋಕ್ಕೋಗೋದಿಲ್ಲ ಆಗೋದಿಲ್ಲ. ಒಬ್ಬರನ್ನ ಮೆಚ್ಚಿಸೋದಕ್ಕೆ ಅಂತ ಖಂಡಿತ ಹೋಗಬೇಡಿ. ಶಾಸ್ತ್ರಬದ್ಧವಾಗಿ ಅಲ್ಲದೇ ಇದ್ರೂ ಅಪಶಕುನ ಮಾಡೋದಕ್ಕೆ ಹೋಗಬೇಡಿ. ಯಾವತ್ತು ದೇವರಿಗೆ ಭಿನ್ನ ಮಾಡೋಕ್ಕೆ ಹೋಗಬೇಡಿ. ಹೊಸದಾಗಿ ಏನನ್ನು ಹುಟ್ಟು ಹಾಕೊಂಡು ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಮೂರು ಕಳಸ, ನಾಲ್ಕು ಕಳಸ, ಐದು ಕಳಸ, ಡಬ್ಬದ ಮೇಲೆ ಡಬ್ಬ ಕೂರಿಸೋದು, ಪಾತ್ರೆ ಮೇಲೆ ಪಾತ್ರೆ ಕೂರಿಸಿ ಕಳಸವನ್ನು ಕೂರಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ವರಮಹಾಲಕ್ಷ್ಮಿ ಅಂದ್ರೇ ಒಂದೇ ಕಳಸ, ಒಂದೇ ಒಂದು ಹಲಗೆ ಮೇಲೆ ಕೂರಿಸ್ತಕ್ಕಂತಹ ಕಳಸಕ್ಕೆ ಅಷ್ಟು ಶಕ್ತಿ ಬರುತ್ತೆ. ಬೇರೆಯವ್ರನ್ನ ಮೆಚ್ಚಿಸೋದಕ್ಕೆ ಅಥವಾ ಶೃಂಗಾರಕ್ಕೋಸ್ಕರ ಬಂಗಾರಕ್ಕೋಸ್ಕರ ಏನಾದರೂ ನೀವು ವರಮಹಾಲಕ್ಷ್ಮಿ ಮಾಡೋಕ್ಕೆ ಹೋದರೆ ಕೊಡೋ ಹೊಡೆತ ಇದೆಯಲ್ಲ, ವರ್ಷ ಪೂರ್ತಿ ಅನುಭವಿಸ್ಬೇಕಾಗುತ್ತೆ. ಉಣ್ಣಿಲ್ದೆ ನೋವು, ನೋವಿಲ್ದದ ಬಾಧೆ ಅಂತಾರಲ್ಲ, ಆ ಥರ ಅನುಭವಿಸ್ಬೇಕಾಗುತ್ತೆ. ಯಾರನ್ನು ಮೆಚ್ಚೋದು ಬೇಡ. ಜೀವನದಲ್ಲಿ ನಾನು, ನನ್ನ ಗಂಡ, ನನ್ನ ಕುಟುಂಬ ನೆಮ್ಮದಿಯಾಗಿರಬೇಕು, ಆರೋಗ್ಯವಾಗಿರಬೇಕು, ಹಿಡಿದು ತೆಚ್ಚಬೇಕು, ಮುಟ್ಟುದು ಒದಗಬೇಕು, ನಾನು ಅಂದ್ಕೊಂಡಿರೋ ಕೆಲಸಗಳು ಆಗಬೇಕು, ಮುಂದೆ ಹೊಸ ಹೊಸ ಒಂದು ಕೆಲಸಕ್ಕೆ, ಯೋಜನೆಗಳಿಗೆ, ಸಂತೋಷಕ್ಕೆ, ಒಂದು ನಾವೇನಂತ ಹೇಳ್ತೀವಿ ಸಂಪಾದನೆಗೆ ದಾರಿ ಮಾಡಿಕೊಡ್ಬೇಕು ಅಂತಂದರೆ ದೇವರನ್ನ ಯಾವತ್ತೂ ನಿಮ್ಮ ಮನೆತನದಲ್ಲಿ ಹೇಗೆ ನಡ್ಸ್ಕೊಂಡು ಬಂದಿದ್ರು ಆ ಥರ ಮಾಡಿ. ಖಂಡಿತವಾಗ್ಲೂ ಕಳಸಕ್ಕಿರೋ ಪ್ರಾಮುಖ್ಯತೆ ಯಾವುದಕ್ಕೂ ಇಲ್ಲ. ಕಳಸ ಕೂರಿಸ್ಬೇಕಾದ್ರೆ ಕಳಸೊಳಗಡೆ ಏನು ಹಾಕಬೇಕು, ಕಳಸವನ್ನು ಇಡುವ ಮುನ್ನ ಏನೇನು ಮಾಡಬೇಕು, ಕಳಸವನ್ನು ಕದಲಿಸುವಾಗ ಏನೇನು ಮಾಡಬೇಕು, ಇದನ್ನೆಲ್ಲ ತಿಳ್ಕೊಂಡು ಖಂಡಿತ ವ್ಯವ ಒಂದು ವ್ಯವಸ್ಥೆಯಾಗಿ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ತುಂಬ ಬೇಗ ದೃಷ್ಟಿಯಾಗುತ್ತೆ ಅಮ್ಮನಿಗೆ. ಜೋಪಾನ ಅಂತ ಹೇಳ್ತೀನಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಏನೋ ಮಾಡೋದು ಮಾಡ್ತೀರಾ, ನನ್ನದೊಂದು ಕಿವಿ ಮಾತು. ಪ್ರತಿಯೊಬ್ಬ ಹೆಣ್ಮಕ್ಳು ಗಂಡ್ಮಕ್ಳು ಇವತ್ತೆಲ್ಲ ಬಿಸ್ನೆಸ್ ಮೈಂಡಲ್ಲಿ ಇರ್ತೀರಾ. ಲೈಫಲ್ಲಿ ನಾನು ತುಂಬ ಚೆನ್ನಾಗಿ ಬಿಸ್ನೆಸ್ಸಲ್ಲಿ ಮೇಲೆ ಬರಬೇಕು, ಯಾಕೋ ಏನೋ ಗೊತ್ತಿಲ್ಲ ನನ್ನ ಕಡೆ ವ್ಯಾಪಾರ ಆಗ್ತಾಯಿಲ್ಲ, ಜನ ನನ್ನ ಅಂಗಡಿಗೆ ಬರ್ತಾಯಿಲ್ಲ, ನಾನು ಏನೇ ಬಿಸ್ನೆಸ್ ಮಾಡಿದ್ರು ತುಂಬ ಲಾಸಲ್ಲಿ ನಡೀತಾ ಇದ್ದೀನಿ ಅನ್ನೋರಿಗೆ ಒಂದು ಪುಟ್ಟದಾಗಿ ಒಂದು ಚೊಕ್ಕವಾಗಿ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ನಾನು ಏನಪ್ಪ ಅಂತಂದರೆ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಿದೆ ಮಾತ್ರ. ಖಂಡಿತ ಈ ಸಾಂಬಾರು ಎಲ್ಲರೂ ಟ್ರೈ ಮಾಡಬೇಕು. ಸಿಂಪಲ್ ರೆಸಿಪಿ. ಚಕ್ಕೆ ಬೇಡ, ಲವಂಗ ಬೇಡ, ಶುಂಠಿ ಬೇಡ, ಬೆಳ್ಳುಳ್ಳಿ ಬೇಡ. ಆದರೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಒಂದಿತ್ತು ಅಂತಂದರೆ ಈ ಸಾಂಬಾರನ್ನ ರುಚಿಯಾಗಿ ಮಾಡ್ಕೋಬೋದು. ಎಷ್ಟೋ ಜನ ಗೊಜ್ಜು ಮಾಡಿರ್ತೀರ, ಗ್ರೇವಿ ಮಾಡಿರ್ತೀರ, ಪಲ್ಯ ಮಾಡಿರ್ತೀರ ಬೆಂಡೆಕಾಯಿಂದ. ಆದರೆ ಈ ಬೆಂಡೆಕಾಯಿ ಸಾಂಬಾರು ಇದೆಯಲ್ಲ, ಎಂಥವ್ರಿಗೂ ಇಷ್ಟ ಆಗುತ್ತೆ. ಒಂದು ತುತ್ತು ಊಟ ಮಾಡೋರಿಗೆ ನಾಲ್ಕು ತುತ್ತು ತಿನ್ನಬೇಕು ಅನ್ನೋ ಆಸೆ ಎಲ್ಲರಿಗೂ ಇಷ್ಟ ಇಷ್ಟಪಟ್ಟು ತಿಂತೀರ, ಆಸೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು.
ಬನ್ನಿ ಸ್ನೇಹಿತರೆ, ಇವತ್ತು ಎಲ್ಲ ಕೆಲಸನೂ ಮಾಡ್ತಾ ಮಾಡ್ತಾ ಸ್ವಲ್ಪ ಮಾತುಕತೆ ಮಾತಾಡೋಣ. ಲಕ್ಷ್ಮಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಮನೆಯಲ್ಲೂ ಒಂದು ಅಕ್ಷಯ ಮೂಲೆ ಅಂತ ಇದ್ದೇ ಇರುತ್ತೆ. ಯಾಕಿರಲ್ಲ? ಎಲ್ಲರ ಮನೇಲೂ ಒಂದು ಜಾಗ ಅಂತ ಇರುತ್ತೆ. ಆ ಜಾಗ ನೀವೇನೇ ತಂದ್ರೂ ಆ ಜಾಗದಲ್ಲೇ ಇಡ್ತೀರ. ಆ ಜಾಗ ನೀವು ಎಷ್ಟೇ ಖಾಲಿ ಮಾಡಿ ಆ ಜಾಗದಲ್ಲಿ ಏನೋ ಒಂದು ವಸ್ತು ಬಂದಿರುತ್ತೆ. ಒಂದು ತರಕಾರಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಬಟ್ಟೆ, ಒಂದು ಬರೆ, ಏನೋ ಒಂದು ಹೊಸದೊಂದು ಆ ಮೂಲೆ ಯಾವಾಗಲೂ ಅಕ್ಷಯ ಮೂಲೆ ಆಗೇ ಇರುತ್ತೆ. ಆ ಮೂಲೆ ತಂದು ಇಟ್ಟು ಆಟೋಮೆಟಿಕ್ಕಾಗಿ ನಮ್ಮ ಕೈ ಹೋಗಿ ಅಲ್ಲಿ ಅಲ್ಲಿ ಆ ಮೂಲೆಗೆ ಇಡೋ ಹಂಗಾಗುತ್ತೆ. ಆ ಮೂಲೆ ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ. ಪ್ರತಿಯೊಬ್ಬರು ಮನೇಲೂ ಈ ಮೂಲೆ ಇರುತ್ತೆ ಅಲ್ವಾ? ಖಂಡಿತ ಇರುತ್ತೆ. ಯಾರ ಮನೇಲಿದೆ ಅದನ್ನೊಬ್ರು ಕರೆ ಖಂಡಿತ ಕಮೆಂಟ್ ಮಾಡಿ. ಆದರೆ ಆ ಮೂಲೆಯಲ್ಲಿ ಏನು ಗೊತ್ತಾ, ಒರೆಸೋ ಟೈಮಲ್ಲಿ ಆ ಮೂಲೆನ ಒರ್ಸೋಕ್ಕಾಗೋದಿಲ್ಲ, ಗುಡಿಸೋ ಟೈಮಲ್ಲಿ ಗುಡ್ಸೋಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ಆ ಮೂಲೆಯಲ್ಲಿ ಹೊಸ ಬಟ್ಟೆಗಳನ್ನ ಇಟ್ಟಿರ್ತೀವಿ, ತರಕಾರಿ ಇಟ್ಟಿರ್ತೀವಿ, ಏನೇ ವಸ್ತು ತಂದ್ರೂ ಆ ಮೂಲೆಯಲ್ಲಿ ಇಟ್ಟಿರ್ತೀವಿ. ಒಂದು ಹೊಸ ವಸ್ತುನ ಏನೇ ತರಲಿ ಆ ಮೂಲೆಯಲ್ಲಿ ಇಟ್ಟಿರ್ತೀವಿ. ಅಷ್ಟಾಗ್ಲ ಬಿಟ್ಟು ಮುಂದೆ ಕಸ ಗುಡ್ಸ್ಕೊಂಬರ್ತೀವಿ, ಹೌದಾ ಅಲ್ವಾ? ಎಷ್ಟೋ ಜನ ಟೇಬಲ್ ಊಟದ ಟೇಬಲ್ನೇ ಅಕ್ಷಯ ಒಂದು ಮೂಲೆ ಮಾಡ್ಕೊಂಬಿಟ್ಟಿರ್ತಾರೆ, ಜಾಗ ಮಾಡ್ಕೊಂಬಿಟ್ಟಿರ್ತಾರೆ, ಹೌದಲ್ವಾ? ಖಂಡಿತ ಸ್ನೇಹಿತರೆ, ನಾನು ತುಂಬ ಜನದ ಮನೆ ನೋಡಿದ್ದೀನಿ. ನಮ್ಮನೇಲೂ ಹಾಗೆ ಒಂದು ಅಕ್ಷಯ ಮೂಲೆ ಇದೆ. ಆ ಮೂಲೆಯಲ್ಲಿ ಯಾವಾಗಲೂ ನೋಡಿ ಏನಾದರೂ ಒಂದು ಹೊಸದು ಸೇರ್ತಾನೆ ಇರುತ್ತೆ. ಬಟ್ಟೆ ಆಗ್ಬೋದು, ಬುಕ್ ಆಗ್ಬೋದು, ಕತೆ ಬುಕ್ಕುಗಳಾಗ್ಬೋದು. ಸ್ವಲ್ಪ ಕತೆ ನಾವೆಲ್ಸ್ಗಳು ಓದೋದು ಜಾಸ್ತಿ ನಾನು, ಹಾಗಾಗಿ ತುಂಬಾ ಇಷ್ಟಪಟ್ಟು ಆ ಮೂಲೆಯಲ್ಲಿ ಸೇರ್ತಾ ಇರುತ್ತೆ. ಗೊತ್ತಿಲ್ಲ, ಪ್ರತಿಯೊಬ್ಬರ ಮನೇಲಿ ಇದೆ ಅಂತ ನಾನು ಅಂದ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ವ್ಯಾಪಾರ ಲಕ್ಷಣ ಇರುವಂಥ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಗಂಡು ಮಕ್ಳಿಗೂ ನನಗೆ ವ್ಯಾಪಾರ ಆಗ್ತಿಲ್ಲ ಅನ್ನೋರ್ಗೊಂದು ಸಣ್ಣದಾಗಿ ಒಂದು ಪುಟ್ಟದಾಗಿ ಒಂದು ಕಿವಿ ಮಾತನ್ನು ಹೇಳ್ತೀನಿ. ಹೇಗಿದ್ರೂ ಅಮಾವಾಸ್ಯೆ ಕಳೀತು, ಅಮಾವಾಸ್ಯೆ ಕಳೆದ ಮೇಲೆ ಒಂದು ಮಂಗಳವಾರನೋ ಶುಕ್ರವಾರನೋ ಈ ಕೆಲಸ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಒಂದು ಗ್ರಂಥಿಕೆ ಅಂಗಡಿಗೆ ಹೋಗ್ಬಿಟ್ಟು ಒಂದು ಫುಟ್ಬಾಲ್ ಗಾತ್ರದ ಒಂದು ಒಂದೂವರೆ ಕೆ ಜಿ ತೂಕ ಇರೋ ಅಂಥ ಒಂದು ಸ್ಫಟಿಕವನ್ನು ತೊಗೊಬನ್ನಿ. ಸ್ಫಟಿಕದ ಕಲ್ಲನ್ನು ತೊಗೊಂಡು ಬನ್ನಿ. ಕೇಳಿ ನೂರೈವತ್ತು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಗ್ಬೋದು, ತೊಗೊಂಡು ಬನ್ನಿ. ಅದ್ರ ಜೊತೆಗೆ ಹತ್ತು ಮೀಟ್ರ್ ಇರುವಂತಹ ಒಂದು ಕಾಟನ್ ಉಡುದಾರ. ಕಾಟನ್ ಉಡುದಾರದಲ್ಲಿ ಪ್ಲಾಸ್ಟಿಕ್ ಥರನೂ ಬರುತ್ತೆ, ಸಿಲ್ಕ್ ಸಂಬಂಧಪಟ್ಟಿರೋದು ಬರುತ್ತೆ, ಅದು ತೊಗೋಬೇಡಿ, ಕಾಟನ್ದೇ ಬೇಕು. ಕಾಟನ್ದು ಸ್ವಲ್ಪ ದಪ್ಪ ಇರುತ್ತೆ, ಸಿಲ್ಕು ಸಿಕ್ಕಾಪಟ್ಟೆ ಶೈನಿಂಗ್ ಆಗಿರುತ್ತೆ, ಸಣ್ಣ ಇರುತ್ತೆ, ಅದನ್ನು ತರಬೇಡಿ. ಕಾಟನ್ದು ದಪ್ಪಕ್ಕಿರೋ ದಾರನ ತೊಗೊಬನ್ನಿ. ನೀಟಾಗಿ ಆ ಸ್ಫಟಿಕಕ್ಕೆ ಸುತ್ತಿ. ಸುತ್ತುವ ಮುನ್ನ ಮಾಡಬೇಕಾಗಿರೋ ಕೆಲಸ ಏನು ಗೊತ್ತಾ? ನೀವು ಗುರು ಏನಾದರೂ ಶುಕ್ರವಾರ ಕೆಲಸ ಈ ಕೆಲಸ ಮಾಡ್ತೀನಿ, ಶುಕ್ರವಾರ ಸಂಜೆ ಇಟ್ಕೊಂಡು ಮಾಡ್ತೀನಿ ಅನ್ನೋದಾದರೆ ಶುಕ್ರವಾರ ಬೆಳಿಗ್ಗೆ ರಾಹುಗಲ ಗುಳಿಗಳ ನೋಡ್ಕೊಂಡು ತೊಗೊಂಬಂದು ಮನೇಲಿ ಇಟ್ಕೊಳ್ಳಿ. ತಿರ್ಗಾ ಸಂಜೆ ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಿಕೊಂಡು ಆ ಒಂದು ಸ್ಫಟಿಕದ ಕಲ್ಲಿಗೆ ನೀಟಾಗಿ ಆ ಕಪ್ಪು ದಾರವನ್ನು ಒಂದು ಚೂರು ಕಾಣಿಸ್ದೇ ಇರೋ ಹಾಗೆ ಸುತ್ತಿ. ಸ್ವಲ್ಪ ಸ್ವಲ್ಪ ಕಾಣುತ್ತೆ ಸ್ಫಟಿಕ, ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಅಯ್ಯೋ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ ಮೇಡಮ್ ಏನು ಮಾಡೋದು ಅಂತಂದ್ರೆ ಪರವಾಗಿಲ್ಲ, ಹತ್ತು ಮೀಟ್ರ್ ತೊಗೊಂಡಿದ್ದೀರಾ, ಎಷ್ಟಾಗುತ್ತೋ ಅಷ್ಟು ಸುತ್ತಿ. ಈ ಕಡೆ ತುದಿ ಆ ಕಡೆ ತುದಿಗೆ ಗಂಟೆ ಹಾಕಿ ಗಂಟಾಕಿ, ದಾರದ ಕೊನೆಗಳಿರ್ತಾವಲ್ಲ ಎರಡು ತುದಿಗೂ ಅದೆರಡಕ್ಕೂ ಗಂಟಾಕಿ ಬಿಟ್ಬಿಡಿ. ಗಂಟಾಕಾದ್ಮೇಲೆ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಒಳಗಡೆ ಆ ಸ್ಫಟಿಕದ ಕಲ್ಲನ್ನು ಹಾಕಿ ಅದಕ್ಕೇನು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ, ಅರಿಶಿನ, ಕುಂಕುಮ ಏನೂ ಇಡೋಂಗಿಲ್ಲ.
ಏನು ಮಾಡಬೇಕಾ ಗೊತ್ತಾ? ಅದನ್ನೆಲ್ಲನೂ ಹಾಕಾದ್ಮೇಲೆ ಒಂದು ತಟ್ಟೆಗಿಟ್ಟು ಮನೆ ದೇವರ ಹೆಸರು ಹೇಳಿ ಒಂದು ಪೂಜೆ ಮಾಡಿಬಿಡಿಯಪ್ಪ ದೇವ್ರ ಮುಂದೆ ಇಟ್ಬಿಟ್ಟು. ಇದನ್ನು ನೀವೇನಾರು ಬೆಳಗಿನ ಜಾವ ಮಾಡ್ತೀನಿ ಮೇಡಮ್ ಅನ್ನೋದಾದರೆ ಗುರುವಾರನೇ ತಂದಿಟ್ಕೊಳ್ಳಿ, ಸಂಜೆ ಮಾಡ್ತೀನಿ ಅನ್ನೋದಾದರೆ ಅದೇ ದಿನ ತಂದಿಟ್ಕೊಳ್ಳಿ, ತೊಂದರೆ ಏನಿಲ್ಲ. ಆದರೆ ನೀವು ಈ ಪೂಜೆ ಮಾಡಬೇಕಾದ್ರೆ ಶುರು ಮಾಡಬೇಕಾದ್ರೆ ಮಾತ್ರ ಮಂಗಳವಾರ ಶುಕ್ರವಾರನೇ ಆಗಬೇಕು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಇನ್ನೂ ಚೆಂದ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಬೆಳಗಿನ ಜಾವ ಬೆಳಗಿನ ಜಾವ. ಇನ್ನು ಸಂಜೆ ಆದರೆ ಸಂಜೆ ಐದು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆ ಒಳಗಡೆ ಗೋಳು ಗೋಳೋ ಗೋಧೂಳಿ ಲಗ್ನದಲ್ಲಿ ಇದನ್ನ ಮಾಡ್ಬೋದು. ಗೋಧೂಳಿ ಲಗ್ನದಲ್ಲೂ ಮಾಡಿದ್ರು ತುಂಬ ತುಂಬ ಏಳಿಗೆ ಇರುತ್ತೆ ಅಲ್ವಾ. ಇದನ್ನೆಲ್ಲ ಆಯಿತಾ, ಇದೆಲ್ಲ ಕಟ್ಟಾಯ್ತಾ, ಒಂದು ತಟ್ಟೆಗಿಟ್ರ ದೇವ್ರ ಹತ್ರ ಇಟ್ಟು ಕೈ ಮುಗಿದ್ರ, ಕೈ ಮುಗಿದಾದ್ಮೇಲೆ ಏನು ಮಾಡಿ, ನೀವೇನು ಬಿಸ್ನೆಸ್ ಮಾಡ್ತಿರ್ತೀರಲ್ವಾ ಆ ಒಂದು ಸ್ಥಳದಲ್ಲಿ ಇಡಬೇಕು. ಯಾವ ಸ್ಥಳದಲ್ಲಿ ಇಡಬೇಕು? ಜನಗಳು ಹೋಗುವ ಬರುವ ಸ್ಥಳದಲ್ಲಿ. ನಿಮ್ಮ ಅಂಗಡಿ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಅವ್ರ ಕಣ್ಣಿಗೆ ಆ ಒಂದು ಕಲ್ಲು ಬೀಳಬೇಕು. ಒಂದು ಪುಟ್ಟದಾಗಿ ಒಂದು ಟೇಬಲ್ ಇಟ್ಬಿಟ್ಟು ಇಡ್ತೀರಾ, ಅದು ನಿಮಗೆ ಸೇರ್ಪಟ್ಟಿದ್ದು. ಇಲ್ಲ ಒಂದು ಶೆಲ್ಫ್ ಅಂತ ಇಟ್ಕೊಂಡು ಅಲ್ಲಿ ಇಡ್ತೀರಾ, ಅದು ಅದು ಸಹ ನಿಮ್ಗೆ ಸೇರ್ಪಟ್ಟಿದ್ದು. ಅದು ನೀವು ಹೆಂಗೆ ಇಡ್ತೀರಾ ಅದು ನಿಮಗೆ ಸೇರ್ಪಟ್ಟಿದ್ದು. ಆದರೆ ನಾನು ಹೇಳೋದಿಷ್ಟೇ, ಬರುವಂತಹ ಗ್ರಾಹಕರು ಆ ಕಣ್ಣು ಅವ್ರ ಮೇಲೆ ಬೀಳಬೇಕು, ಅದ್ರ ಮೇಲೆ ಬೀಳಬೇಕು. ಗ್ರಾಹಕರ ಕಣ್ಣು ಅದ್ರ ಮೇಲೆ ಬೀಳಬೇಕು, ಗ್ರಾಹಕರು ಆ ಆ ಕಲ್ಲು ಆ ಗ್ರಾಹಕರನ್ನು ಆಕರ್ಷಣೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಆ ಕಲ್ಲಿದೆಯಲ್ವಾ, ಸ್ಫಟಿಕದ ಕಲ್ಲು, ಜನಗಳನ್ನ ಆಕರ್ಷಣೆ ಮಾಡೋದು ಜಾಸ್ತಿ, ಎಷ್ಟೋ ದೃಷ್ಟಿಗಳನ್ನು ಹೋಗ್ಸೋದು ಜಾಸ್ತಿ. ಓದೋರು ಮತ್ತೆ ಇನ್ನೊಂದು ಸಲ ಬಂದು ನಿಮ್ಮ ಹತ್ರ ಆ ಒಂದು ಹೋಟೆಲ್ ಆಗಿರ್ಬೋದು, ಬಿಸ್ನೆಸ್ ಯಾವುದೇ ಆಗಿರ್ಬೋದು, ಮತ್ತೊಂದು ಸಲ ಬರೋ ಅಂಥ ಕೆಲಸವನ್ನು ಮಾಡುತ್ತೆ ಆ ಸ್ಫಟಿಕ. ಹಾಗಾಗಿ ಯಾವತ್ತು ಓಡಾಡುವ ಹಾದಿಯಲ್ಲಿ ಒಂದು ಸಣ್ಣದಾಗಿ ಟೇಬಲ್ ಇಟ್ಟು ಅದ್ರ ಮೇಲೆ ಇಟ್ಬಿಡಿ, ಏನು ಮಾಡೋಕ್ಕೆ ಹೋಗ್ಬೇಡಿ ಅದಕ್ಕೆ. ಅದ್ರ ಪಾಡ್ಗೆ ಅದಿರುತ್ತೆ, ಅದಕ್ಕೆ ಯಾವ ಪೂಜೆ ಬೇಡ, ಪುನಸ್ಕಾರ ಬೇಡ. ಫಸ್ಟ್ ಮಾಡಿರ್ತೀರಲ್ಲ ಅಷ್ಟೇ ಸಾಕು. ನೀಟಾಗಿ ಇಟ್ಟು ಅದಕ್ಕೆ ಇಟ್ಬಿಡಿ. ಟೇಬಲ್ ಪುಟ್ಟದಾಗ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಇಡಿ. ಇಲ್ಲ ಮೇಡಮ್ ಸ್ವಲ್ಪ ಸ್ವಲ್ಪ ಥರ ಜಾಗ ಇದೆ ಅಲ್ಲಿ ಇಡ್ಬೋದು ಅಂದರೆ ಖಂಡಿತ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ಜೀವನದಲ್ಲಿ ತುಂಬ ಒಳ್ಳೆಯದಾಗಿದೆ, ಒಳ್ಳೆಯದಾಗುತ್ತೆ. ಹೇಗಿದ್ರೂ ಅಮಾವಾಸ್ಯೆ ಕಳೀತಲ್ವಾ, ಖಂಡಿತ ಈ ಕೆಲಸನ ಶುರು ಮಾಡ್ಕೊಳ್ಳಿ, ಆಯ್ತಲ್ವಾ. ಈ ಕೆಲಸ ಮಾತ್ರ ಮಾಡದೆ ಮಾತ್ರ ಹೇಳೋಕೆ ಹೋಗಬೇಡಿ. ಯಾಕೆ ಗೊತ್ತಾ, ಲೈಫಲ್ಲಿ ಎಷ್ಟೋ ಜನ ಕೈ ಸುಟ್ಕೊಂಡಿರ್ತೀರಾ. ಲೈಫಲ್ಲಿ ನಾನು ಏನೋ ಮಾಡೋಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀನಿ, ಪಕ್ಕದವ್ರಿಗೆ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ, ಅವನಕ್ಕಿಂತ ಚ ಕಡಿಮೆ ರೇಟಿಗೆ ನಾನು ಕೊಡ್ತಾಯಿದ್ದೀನಿ, ಅವನಕ್ಕಿಂತ ಪ್ರಾಡಕ್ಟ್ ನನ್ನ ಹತ್ರ ತುಂಬ ಚೆನ್ನಾಗಿದೆ, ಆದರೂ ನನ್ನ ಹತ್ರ ಜನ ಬರ್ತಾ ಇಲ್ಲ, ನಾನು ಏನು ಮಾಡಲಿ ಎತ್ತು ಮಾಡಲಿ ಅಂತ ಇಷ್ಟೆಲ್ಲ ಕೊರಗ್ತೀರಾ. ಯಾವ್ಯಾವುದೋ ದೇವ್ರಿಗೆ ಹರಕೆ ಹೊತ್ಕೋತೀರಾ, ಯಾವ್ಯಾವುದೋ ದೇವ್ರಿಗೆ ಹೋಗಿ ಬರ್ತೀರಾ, ಎಷ್ಟೆಷ್ಟೋ ಯೋಚನೆ ಮಾಡ್ತೀರಾ, ಸಾಲ ಮಾಡಿರ್ತೀರಾ, ಸಾಲ ಲೋನ್ ತೆಗೆದಿರ್ತೀರಾ, ಎಲ್ಲ ಮಾಡಿರ್ತೀರಾ. ಆದರೂ ನನ್ನ ಹತ್ರ ಜನ ಬರ್ತಾ ಇಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀನಿ, ಇಷ್ಟೆಲ್ಲ ನನ್ನ ಹತ್ರ ತುಂಬ ಒಂದು ವೆರೈಟೀಸ್ ಪ್ರೋಡ ಪ್ರಾಡಕ್ಟ್ಗಳೆಲ್ಲ ಇದೆ ಅಂತ ಅನ್ನೋದಾದರೆ ಖಂಡಿತ ಇದೊಂದು ಒಂದು ಪ್ರಯತ್ನ ಮಾಡಿ, ಕಳ್ಕೊಳ್ಳೋದಂತೂ ಖಂಡಿತ ಇಲ್ಲ. ನನಗನ್ಸಿರೋ ಪ್ರಕಾರ ಖಂಡಿತ ಸಕ್ಸಸ್ ಆಗುತ್ತೆ. ಇನ್ನೊಂದು ಸಣ್ಣ ಗುಟ್ಟು ಇದು, ಈ ಗುಟ್ಟನ್ನು ಹೇಳ್ಕೋಬಾರ್ದು, ಆದರೆ ಹೇಳ್ಕೊಂಡ್ರೆ ಚೆನ್ನಾಗಿ ಜನಗಳಿಗೆ ಒಳ್ಳೇದಾಗುತ್ತಲ್ವ, ಆ ಕಾರಣಕ್ಕೋಸ್ಕರ ಖಂಡಿತ ಹೇಳ್ತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗ್ಬಿಡಿ.
ಹಾಗೆಯೇ ಅಮಾವಾಸ್ಯೆ ಬಂತು, ಖಂಡಿತ ಭೀಮೇಶ್ವರ ವ್ರತ ಮಾಡೋರು, ಆಮೇಲೆ ದೀಪದ ಒಂದು ಪೂಜೆ ಮಾಡೋರು ಖಂಡಿತವಾಗ್ಲೂ ಈ ಅಮಾವಾಸ್ಯೆನಲ್ಲಿ ಖಂಡಿತ ಮಾಡಿ. ಈ ಅಮಾವಾಸ್ಯೆನಲ್ಲಿ ಮನೆಗೆ ಮಹಾಲಕ್ಷ್ಮಿ ಕರಿಬೇಕು ಅಂತ ಇದ್ದೀರಾ, ನನ್ನ ದರಿದ್ರ ಹೋಗಬೇಕು ಅಂತನ್ನೋರು ಖಂಡಿತ ಹೊಸ್ಲು ಪೂಜೆ ಮಾಡಿ. ನನಗೆ ಇನ್ನೂ ಚೆನ್ನಾಗಿರಬೇಕು, ನನ್ನ ಮನೆ ಏಳಿಗೆ ಆಗಿರಬೇಕು, ಸಂತೋಷವಾಗಿರಬೇಕು, ಕುಟುಂಬ ಖುಷಿಯಾಗಿರಬೇಕು ಅಂತ ಆಸೆ ಪಡೋರು ಏನಾದ್ರು ಇದ್ದರೆ ಬೇರೆಯವ್ರು ನೋಡಿ ನೀವು ಅವರಂಗೆ ಮಾಡ್ತೀನಿ ಅನ್ನೋ ಅನ್ನೋದಕ್ಕೆ ಹೋಗಬೇಡಿ, ಬೇರೆಯವ್ರನ್ನ ಮೆಚ್ಚಿಸೋದಕ್ಕೆ ಹೋಗಬೇಡಿ. ನನ್ನ ಸಂತೋಷ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಜೀವನ ಅಂತ ಏನಾದರೂ ಆಲೋಚನೆ ನಿಮ್ಮ ಮನಸ್ಸಲ್ಲಿದ್ದರೆ ಯಾವತ್ತೂ ಇನ್ನೊಬ್ಬರು ನೋಡಿ ಯಾವ ಕೆಲಸನೂ ಮಾಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನಿಮ್ಗೆ ಗೊತ್ತಿರೋ ಅಷ್ಟನ್ನಾದರೂ ಪೂಜೆ ಪುನಸ್ಕಾರವನ್ನು ಶಾಸ್ತ್ರಬದ್ಧವಾಗಿ ಮಾಡಿ, ಗೊತ್ತಿಲ್ಲದೆ ಇರೋದನ್ನು ಮಾಡೋದಕ್ಕೆ ಹೋಗಬೇಡಿ, ಹೊಸದಾಗಿ ನೋಡೋಕೆ ಹೋಗಬೇಡಿ. ಒಬ್ಬರು ನೋಡು ಗೊಬ್ಬರ ಹುಡಿದ್ರು ಅಂತಾರೆ ನಮ್ಮ ಹಳ್ಳಿ ಕಡೆ, ಆ ಥರ ಕೆಲಸನ ಖಂಡಿತ ಮಾಡೋದಕ್ಕೆ ಹೋಗಬೇಡಿ ಕಣ್ರಿ. ಯಾಕೆಂದರೆ ಲಕ್ಷ್ಮೀ ಪೂಜೆಯಲ್ಲಿ, ಮನೆ ದೇವ್ರ ಪೂಜೆಗಳಾಗಲಿ ಅಥವಾ ಬೇರೆ ದೇವ್ರ ಪೂಜೆಗಳಾಗಲಿ ಒಂದು ಚೂರು ಭಿನ್ನ ಆಯಿತು ಅಂದರೆ ಒಡೆಯ ಒಡೆತನ ತಡ್ಕೊಳ್ಳೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ ಆಯಿತಾ. ಹೇಗಿದ್ರೂ ಅಮಾವಾಸ್ಯೆ ಬಂತು, ನಾನು ಹೇಳ್ಕೊಟ್ಟಿದ್ದೆ ಜೋಡಿ ದೀಪ ಹೇಗೆ ಪೂಜೆ ಮಾಡೋದು ಅಂತ. ಗಂಡ ಹೆಂಡತಿ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ಆರೋಗ್ಯವಂತ ಕುಟುಂಬ, ಸಂತೋಷವಂತ ಕುಟುಂಬ, ಜೀವನದಲ್ಲಿ ನನ್ನ ಗಂಡ, ನನ್ನ ಗಂಡನಂಥ ಗಂಡ ಇಲ್ಲ, ನನ್ನ ಹೆಂಡತಿ ಅಂತ ಹೆಂಡತಿ ಇಲ್ಲ, ನನ್ನ ಕುಟುಂಬದಂಥ ಕುಟುಂಬ ಇಲ್ಲ ಅನ್ಬೇಕು ಅಂತಂದರೆ ಖಂಡಿತ ಜೋಡಿ ದೀಪವನ್ನು ಇಟ್ಟು ಪೂಜೆ ಮಾಡಿ. ದೀಪ ಎಲ್ಲ ಕಂಬನೇ ಆಗಬೇಕು ಅದಕ್ಕೆ, ಆಯಿತಾ. ಕಂಬವನ್ನು ಇಟ್ಟು ಪೂಜೆ ಮಾಡಿ, ಹೇಳಿದ್ದೀನಿ ಆಲ್ರೆಡಿ, ಸಂತೋಷವಾಗಿರ್ತೀರ ಪೂಜೆ ಮಾಡಿ ಅಂತ ಹೇಳಿದ್ದೀನಿ. ಹಾಗೆ ಇನ್ನೊಂದು ಸಣ್ಣ ಒಂದು ಕೆಲಸವನ್ನು ಮಾಡೋದ್ರಿಂದ ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರ. ಏನಪ್ಪ ಸಣ್ಣ ಕೆಲಸ, ಹೇಗಿದ್ರು ಇವಾಗ ಶ್ರಾವಣ ಮಾಸ, ವರಮಹಾಲಕ್ಷ್ಮಿ ಹಬ್ಬ, ಯಾರು ತಾನೇ ಕೇಳ್ತಾರಲ್ವ ಗಂಡು ಮಕ್ಳಿಗೆ, ರೀ ನಾನು ಅದು ತೊಗೋಬೇಕು ಇದು ತೊಗೋಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ ಅಂತೆಲ್ಲ ಕೇಳ್ತೀರ. ಆದರೂ ಮನಸ್ಸಲ್ಲಿ ಬೈಕೊಳ್ತಾರೆ ಗಂಡು ಮಕ್ಕಳು, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ನನ್ನ ಮನೆಗೋಸ್ಕರ ತಾನೇ ಮಾಡ್ತಾ ಇರೋದು, ಲಕ್ಷ್ಮಿ ಬಂದರೆ ನಾವು ಅವಳು ತಗೊಂಡು ಹೋಗ್ತಾಳೆ, ನನಗೆ ತಾನೇ ಕೊಟ್ಬಿಟ್ಟಾಗ್ತಾಳೆ ಅಂದ್ಕೊಂಡು ಸ್ವಲ್ಪ ದುಡ್ಡು ಎಷ್ಟೇ ಆದರೂ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಕೊಟ್ಟು, ಅದರ ಜೊತೆಗೆ ಮಚ್ಚ ಹಚ್ಚಿಟ್ಟಿರೋದು, ಬಚ್ಚಿಟ್ಟಿರೋದು, ಮುಚ್ಚಿಟ್ಟಿರೋದು ಎಲ್ಲವನ್ನು ಖರ್ಚು ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು ಉಂಟು. ಈ ವರಮಹಾಲಕ್ಷ್ಮಿ ಹಬ್ಬನೇನೋ ಮಾಡ್ತೀರಾ, ಅದರಲ್ಲಿ ಇದೊಂದು ಸಣ್ಣ ಒಂದು ಪುಟ್ಟ ಪ್ರಯತ್ನವನ್ನು ಸೇರಿಸ್ಕೊಂಬಿಡಿ, ಆಯ್ತಲ್ವ. ಇದೊಂದು ಪುಟ್ಟ ಸಣ್ಣ ಪುಟ್ಟ ಪ್ರಯತ್ನ ಅಂದ್ಕೊಳ್ಳಿ, ಬೈಕೋಬೇಡಿ ಯಾರೂ, ಏನಪ್ಪ ಹೆಂಗೆ ಹೇಳ್ತಿದ್ದೀರಲ್ಲ ನೀವು ಅಂತ. ಹೌದು, ಇವೆರಡು ಪ್ರಯತ್ನದಲ್ಲಿ ಯಾವ್ದಾದ್ರು ಒಂದು ಒಂದು ಸ್ಫಟಿಕದ ಹೇಳಿದ್ದೀನಿ, ಈಗ ಇನ್ನೊಂದು ಹೇಳ್ತೀನಿ ಆಯಿತಾ. ಇನ್ನೊಂದು ಏನಪ್ಪ ಅಂತಲೂ ಹೇಳ್ತೀನಿ. ಒಂದು ಒಂಬತ್ತು ಏನೇ ಏನೇ ಒಂದು ತರಬೇಕಾದ್ರೂ ಮದು ನಾನು ಹೇಳುವಂಥ ವಸ್ತುಗಳನ್ನ ಏನೇ ತಂದ್ರೂ ಒಂದು ಮೂರು ತೊಗೊಬನ್ನಿ, ಇಲ್ಲ ಒಂಬತ್ತು ತೊಗೊಬನ್ನಿ, ಇಲ್ಲ ಅಂತಂದರೆ ಐದು ತೊಗೊಬನ್ನಿ. ಏನೇ ವಸ್ತುಗಳನ್ನು ಈಗ ಗೋಮತಿ ಚಕ್ರ ತರ್ತೀರಾ ಐದು, ಕವಡೆ ತರ್ತೀರಾ ಐದು, ಆಮೇಲೆ ಏಲಕ್ಕಿ ತೊಗೊಂಬರ್ತೀರಾ ಐದು, ಲವಂಗ ತರ್ತೀರಾ ಐದು, ಈ ಥರ ಏನೇ ಥರದ್ದಾದರೂ ಐದು ತೊಗೊಂಬನ್ನಿ, ಇಲ್ಲ ಒಂಬತ್ತು ತೊಗೊಂಬನ್ನಿ. ಅದಕ್ಕಿಂತ ಕಡಿಮೆನೂ ತರಬೇಡಿ, ಜಾಸ್ತಿನೂ ತರಬೇಡಿ. ಈ ಐದು, ಒಂಬತ್ತು, ಮೂರು ಇವ ಇದೆಯಲ್ಲ ಲಕ್ಕಿ ನಂಬರ್, ಲಕ್ಷ್ಮೀ ನಂಬರ್. ಲಾಭ ನಷ್ಟ ಲಾಭ ಅಂತ ಸೇರಿಸ್ಕೊಳ್ಳಿ, ಲಾಭಕ್ಕೆ ಬಂದು ನಿಲ್ಲೋ ಅಂಥ ನಂಬರ್, ತುಂಬ ಏಳಿಗೆ ಅಂತ ಕೊಡುವಂತಹ ನಂಬರು, ಎಷ್ಟೋ ಜನಕ್ಕೆ ಲೈಫನ್ನು ಟರ್ನ್ ಮಾಡಿರುವಂತಹ ನಂಬರ್. ಖಂಡಿತವಾಗ್ಲೂ ಎಷ್ಟೋ ಜನ ಇದನ್ನು ಟ್ಯಾಟೋ ಹಾಕ್ಕೊಂಡಿರ್ತಾರೆ, ಅಂಗೈನಲ್ಲಿ ಬರ್ಕೊಂಡಿರ್ತಾರೆ, ಗ್ರೀನ್ ಕಲರ್ ಪೆನ್ನಲ್ಲಿ ಎಡಗೈಗೆ ಅಥವಾ ಬಲಗೈಗೆ ತೋರು ಬೆರಳಿನ ಮಧ್ಯದಲ್ಲಿ ಬರ್ಕೊಂಡಿರ್ತಾರೆ. ಲೈಫೇ ಒಂದು ಟರ್ನಿಂಗ್ ಆಗಿರುತ್ತೆ. ಯಾರ ಹತ್ರನಾದ್ರು ದುಡ್ಡು ಇಸ್ಕೋಬೇಕಾದ್ರೆ ಐದು ರೂಪಾಯಿ ಕೊಡಿ, ಒಂಬತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾರೆ, ಮೂರು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಯಾರಿಗಾದ್ರೂ ದುಡ್ಡು ಕೊಡಬೇಕಾದ್ರೂ ಈ ರೀತಿ ಶುರು ಮಾಡ್ತಾರೆ. ಏನೇ ಕೆಲಸಗಳನ್ನ ಆದ್ರೂ ಏನೇ ಮಾಡಬೇಕಾದ್ರೂ ಮೂರಿಂದ ಕೆಲವರು ಶುರು ಮಾಡಿದ್ರೆ ಲಕ್ಕಿ, ಕೆಲವ್ರಿಗೆ ಐದರಿಂದ ಲಕ್ಕಿ, ಕೆಲವ್ರಿಗೆ ಒಂಬತ್ತರಿಂದ ಲಕ್ಕಿ ಆಗುತ್ತೆ, ಕೆಲವ್ರಿಗೆ ಏಳರಿಂದನೂ ಲಕ್ಕಿ ಬರುತ್ತೆ. ಬಟ್ ನಾನೀಗ ಹೇಳುವಂಥ ಒಂದು ಕೆಲಸವನ್ನು ದಯವಿಟ್ಟು ಒಂಬತ್ತರಿಂದ ಶುರು ಮಾಡಿ, ಇಲ್ಲ ಐದರಿಂದ ಶುರು ಮಾಡಿ, ಇಲ್ಲ ಮೂರಿಂದ ಶುರು ಮಾಡಿ, ಆಯಿತಾ? ಬನ್ನಿ, ಈಗ ಬೆಂಡೆಕಾಯಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಬೆಂಡೆಕಾಯಿ ತೊಳೆದಿಟ್ಕೊಂಡು ನೀಟಾಗಿ ಒರೆಸ್ಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬಾಣಲಿಗೆ ಎಣ್ಣೆ ಹಾಕೋಗಿಲ್ಲ, ಹಾಗೆ ಹಾಕಿ ಚೆನ್ನಾಗಿ ಡ್ರೈಯಾಗಿ ಹುರಿಬೇಕು. ಅದರಲ್ಲಿರೋ ಲೋಳೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಇವಾಗ ಮಸಾಲ ರೆಡಿ ಮಾಡ್ಕೊಡ್ತೀನಿ. ಮಸಾಲೆಗೆ ಏನು ಬೇಕು? ಏನಿಲ್ಲಪ್ಪ, ಸಿಂಪಲ್. ಈರುಳ್ಳಿ, ಹಾಗೆ ತೆಂಗಿನಕಾಯಿ, ಹಾಗೆ ಟೊಮೊಟೊ. ಏನು ಮಸಾಲೆ ಗೊತ್ತಾಯ್ತಲ್ಲ? ಈರುಳ್ಳಿ, ತೆಂಗಿನಕಾಯಿ, ಟೊಮೊಟೊ ಇಷ್ಟನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಳ್ಳಿ. ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ. ಧನಿಯಾ ಪುಡಿ ನಾನು ಹೇಗೆ ಮಾಡಿಸಿದ್ದೀನಿ ಗೊತ್ತಾ? ಚಿಲ್ಲಿ ಪೌಡರ್ಗೆ ಏನೂ ಹಾಕ್ಸಿಲ್ಲ, ಮೂರು ಥರ ಮೆಣಸಿನ್ಕಾಯಿ ಹಾಕಿ ಚಿಲ್ಲಿ ಪೌಡ್ರ್ ಮಾಡಿಸಿದ್ದೀನಿ. ಇನ್ನು ಧನಿಯಾ ಪುಡಿಗೆ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಕಡಲೆಕಾಳು ಹುರಿದು ಹಾಕಿದ್ದೀನಿ, ಹಾಗೆ ನೂರೈವತ್ತು ಗ್ರಾಮಷ್ಟು ಅರ್ಶಿನ ಕೊನೆ ಹಾಕಿದ್ದೀನಿ. ಇಷ್ಟೇ ನಾನು ಧನಿಯಾ ಪುಡಿಗೆ ಹಾಕ್ಕೊಳ್ಳೋದು. ಇದನ್ನು ಮಟನ್ ಸಾಂಬಾರು ಪುಡಿಗೆ ಪುಡಿಗೆ ಹಾಕ್ತೀನಿ. ಇನ್ನು ಚಕ್ಕೆ ಲವಂಗ ಏನೂ ಹಾಕೋದಿಲ್ಲ ಅದಕ್ಕೆ. ಹೆಂಗಾಗುತ್ತೆ ಗೊತ್ತಾ ಸಾಂಬಾರು ಯಾವುದೇ ಮಾಡಿದ್ರು ತುಂಬ ತುಂಬ ಚೆನ್ನಾಗಾಗುತ್ತೆ. ನಮ್ಮ ನಾವು ಅದೊಂದು ಧನಿಯಾ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ಪಲ್ಯದ ಪೌಡ್ರು ಏನು ಪೌಡ್ರು ಬೇಕಾದ್ರೂ ಅದನ್ನು ಹಾಕಿ ನಾವು ಮಾಡ್ಕೋಬೋದು, ಆಯಿತಾ? ಏನು ಏನು ಬೇಕಾದ್ರೂ ಅದನ್ನು ನಮ್ಗೆ ಹೆಂಗೆ ಬೇಕೋ ಆ ರೀತಿ ನಾವು ಟರ್ನ್ ಓವರ್ ಮಾಡ್ಕೋಬೋದು ಧನಿಯಾ ಪುಡಿ ಒಂದು ಮನೇಲಿ ಇತ್ತು ಅಂದರೆ. ಇವಾಗೆಲ್ಲ ಮಸಾಲನ ನೀ ನೈಟ್ ನೀಟಾಗಿ ನೈಸಾಗಿ ರುಬ್ಕೊಂಬಿಡೋಣ. ಬೇರೆ ಏನು ಮಸಾಲ ಹಾಕೋದು ಬೇಡ, ಇಷ್ಟನ್ನೇ ಮ ಹಾಕಿ ನೀವು ಮಾಡಿ. ಆವಾಗ ಹೇಳಿ, ಅಕ್ಕ ನೀವು ಮಾಡಿರೋ ಸಾಂಬಾರು ತುಂಬ ಚೆನ್ನಾಗಿತ್ತಕ್ಕ, ನಿಜವಾಗ್ಲೂ ಇಷ್ಟು ಸಿಂಪಲ್ಲಾಗಿದ್ರು ಇಷ್ಟು ರುಚಿಯಾಗಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ನೀವೇ ಹೇಳ್ತೀರ. ಅಷ್ಟು ಟೇಸ್ಟಿಯಾಗುತ್ತೆ. ಈಗ ನಾನು ಆಗಲೇ ಹೇಳಿದ್ನಲ್ಲ, ಬಾಣಲೆನಲ್ಲೆಲ್ಲ ನೀಟಾಗಿ ಬೆಂಡೆಕಾಯಿನೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಲೋಳೆ ಎಲ್ಲ ಬಾಣಲಿ ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿದೆಯಪ್ಪ. ಈ ಥರ ಇದ್ದರೆ ಸಾಂಬಾರು ಲೋಳೆ ಲೋಳೆ ಬರಲ್ಲ, ಅಂಟಂಟು ಒಂಥರ ಗಮ್ ರೀತಿ ಬರುತ್ತಲ್ಲ, ಆ ಥರ ಎಲ್ಲ ಬರೋದಿಲ್ಲ. ಮೇಯ್ನಾಗಿ ಬೆಂಡೆಕಾಯಿ ಚೆನ್ನಾಗಿ ಒರೆಸ್ಬೇಕು, ಇಲ್ಲಾಂದರೆ ಅಂಟಂಟಾಗುತ್ತೆ, ಲೋಳೆನೂ ಜಾಸ್ತಿ ಆಗುತ್ತೆ ಇನ್ನೂ.
ನೈಸಾಗಿ ರುಬ್ಕೊಂಡಾದಮೇಲೆ ಏನಿಲ್ಲ, ಸಿಂಪಲ್ಲಾಗಿ ನಾವು ಒಲೆ ಮೇಲೆ ಎಣ್ಣೆ ಬಿಡಿ, ಒಲೆ ಮೇಲೆ ಪಾತ್ರೆಗೆ ಎಣ್ಣೆ ಬಿಡ್ತೀನಿ. ಆದರೆ ನಾನು ಪಾತ್ರೆಗೆ ಎಣ್ಣೆ ಬಿಡೋ ಬದಲು ಕುಕ್ಕರ್ ಪ್ಯಾನಲ್ಲೇ ಮಾಡಿದ್ದೀನಿ. ಏನಪ್ಪ ಕುಕ್ಕರ್ಗೆ ಹಾಕಿ ವಿಷಲ್ ತೆಗಿತಿದ್ದೀರಾ ಅಂತ ನೀವಂತೂ ಬೈಕೋಬೇಡಿ, ಯಾಕೆಂದರೆ ವಿಸಲ್ ತೆಗಿಯೋದಿಲ್ಲ, ಇಲ್ಲಿ ಪ್ಯಾನಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಮುಖ್ಯವಾಗಿ ಬೇಕಾಗಿರೋದು ಇದಕ್ಕೆ ಏನು ಗೊತ್ತಾ, ಬೆಂಡೆಕಾಯಿಗೆ ಹುಣಸೆ ರಸ ಇಲ್ಲದೆ ಆಗೋದೇ ಇಲ್ಲ. ಮೀನು ಸಾಂಬಾರಿಗೆ, ಬೆಂಡೆಕಾಯಿ ಸಾಂಬಾರಿಗೆ ಕಂಪಲ್ಸರಿಗೆ ಹುಣಸೆ ರಸ ಇದ್ರೇ ಅದಕ್ಕೆ ರುಚಿ, ಹೌದಲ್ವಾ? ಅದಕ್ಕೆ ಹುಣಸೆ ರಸ ಮಾತ್ರ ಮಿಸ್ ಮಾಡಬೇಡಿ ಅಪ್ಪ. ನನಗೆ ಗ್ಯಾಸ್ಟ್ರಿಕ್ಕು ನಾವು ತಿನ್ನಲ್ಲ ಅನ್ಬೇಡಿ, ಟೇಸ್ಟಿಗಾದರೂ ಸ್ವಲ್ಪ ಹುಣಸೆ ರಸ ಬಿಡಿ, ಸಖತ್ತಾಗಿ ಬರುತ್ತೆ ಮಾತ್ರ ಟೇಸ್ಟು. ಈಗ ಹುಣಸೆ ರಸ ಎಲ್ಲದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನು ಹೇಳಿದೆ, ಒಲೆ ಮೇಲೆ ನಾನು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಕಟ್ ಮಾಡಿರೋ ಈರುಳ್ಳಿ ಹಾಕಿ ಬಾಡಿಸ್ಕೋತೀನಿ. ಆಮೇಲೆ ಈ ಮಸಾಲೆ ರುಬ್ಕೊಂಡಿದ್ನಲ್ವ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ನಾನು ಹುಣಸೆ ರಸ ಹಾಕ್ಕೋತೀನಿ. ಹುಣಸೆ ರಸ ಹಾಕ್ಕೊಂಡ್ಮೇಲೆ ನಾನು ಇದನ್ನು ಬೆಂಡೆಕಾಯಿ ಹುರಿದಿಟ್ಕೊಂಡಿರ್ತೀನಲ್ಲ, ಆ ಬೆಂಡೆಕಾಯಿನ ಸೇರಿಸ್ಬಿಟ್ಟು ನಮ್ಮ ಹದಕ್ಕೆ ಹೆಂಗೆ ಬೇಕು, ತೆಳು ಬೇಕಾ ಗಟ್ಟಿ ಬೇಕಾ ನೋಡಿಕೊಂಡು ರುಚಿ ತಕ್ಕಷ್ಟು ಉಪ್ಪನ್ನು ಹಾಕಿ ಹೆಚ್ಚಿಸ್ಕೊಳ್ತೀನಿ. ಹೆಚ್ಚಿಸ್ಕೊಂಡಾದಮೇಲೆ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊತು ಅಂದರೆ ದಯವಿಟ್ಟು ವಿಸಲ್ ತೆಗಿಬೇಡಿಯಪ್ಪ, ಬೆಂಡೆಕಾಯಿ ಆಲ್ರೆಡಿ ಹುರಿದಿದ್ದೀನಲ್ವ ಅದರಲ್ಲೇ ಬೆಂದೋಗಿರುತ್ತೆ, ಮತ್ತೆ ವಿಸಲ್ ತೆಗಿಯೋದು ಬೇಡ. ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊತು ಅಂದರೆ ರುಚಿಯಾಗಿರೋ ಬೆಂಡೆಕಾಯಿ ರೆಡಿಯಾಗುತ್ತೆ. ಸಿಂಪಲ್ ರೆಸಿಪಿ, ಖಂಡಿತ ಖಂಡಿತ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಬನ್ನಿ, ಇವಾಗ ಮಹಾಲಕ್ಷ್ಮಿ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗಿದ್ರು ಹಬ್ಬ ಬಂತು, ಹೇಗಿದ್ರು ಇವಾಗ ಅಮಾವಾಸ್ಯೆ ನಾಳೆ ನಾಳೆ ಏನಾರು ಅಮಾವಾಸ್ಯೆ ದಿನ ನೀವು ಪೂಜೆ ಮಾಡಬೇಕು, ನಾನು ಲಕ್ಷ್ಮೀ ಪೂಜೆ ಮಾಡಬೇಕು ಅಮಾವಾಸ್ಯೆ ದಿನ, ನನಗೆ ಏಳಿಗೆ ಆಗಬೇಕು, ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರಬೇಕು ಅನ್ಬೇಕು, ನನ್ನ ನನ್ನ ಲೈಫಲ್ಲಿ ಇನ್ನೂ ಉದ್ಧಾರ ಆಗಬೇಕು, ಗುಟ್ಟು ಗುಟ್ಟಾಗಿ ನಾವು ಪೆಟ್ಟಿಗೆಲೇ ಇಟ್ಕೊಳ್ಳೋ ಅಂಥದ್ದು ಏನಾದರೂ ಇದ್ದರೆ ಹೇಳಿ. ಯಾಕಂದರೆ ಏನಿಲ್ಲಪ್ಪ, ಸಿಂಪಲಾಗಿ ಒಂದು ವಿಷಯ ಹೇಳ್ಪಡ್ತೀನಿ. ಐದು ಗೋಮತಿ ಚಕ್ರನ ತಗೊಳ್ಳಿ, ಖಂಡಿತ ತಗೊಳ್ಳಿ. ನಿಮ್ಮ ಮನೇಲಿ ಏನಾದರೂ ಹಳೇದು ಗೋಮತಿ ಚಕ್ರ ಇದ್ದರೆ ದಯವಿಟ್ಟು ಅದನ್ನು ನೀರಿಗೆ ಬಿಡಿ. ಐದು ಹೊಸದಾಗಿ ಗೋಮತಿ ಚಕ್ರವನ್ನು ತಗೊಳ್ಳಿ, ಹೊಸದಾಗಿ ಐದು ಕವಡೆಯನ್ನು ತಗೊಳ್ಳಿ. ಐದು ಮೂರು ಇಲ್ಲ ಒಂಬತ್ತು ತಗೋಬೇಕು, ಏನೇ ತಗೋಬೇಕಾದ್ರೂ. ಒಂದು ಐದು, ಒಂದು ಮೂರು, ಒಂದು ಒಂಬತ್ತು ಆ ಥರ ತಗೊಳಂಗಿಲ್ಲ. ಒಂಬತ್ತು ಗೋಮತಿ ಚಕ್ರ ತಗೋತೀರಾ ಒಂಬತ್ತೇ ತಗೊಳ್ಳಿ, ಒಂಬತ್ತು ಕವಡೆ ತಗೋತೀರಾ ಒಂಬತ್ತೇ ತಗೋಬೇಕು, ಮೂರು ತಗೋತೀರಾ ಮೂರೇ ತಗೊಳ್ಳಿ, ಎಕ್ಸ್ಟ್ರಾ ಚೇಂಜ್ ಮಾಡಬೇಡಿ. ಐದು ಗೋಮತಿ ಚಕ್ರ, ಐದು ಕವಡೆಗಳು ತಗೊಳ್ಳಿ, ಆಯಿತಾ. ಯೆಲ್ಲೋ ಕಲರ್ ಕವಡೆ, ಬ್ಲ್ಯಾಕ್ ಕಲರ್ ಕವಡೆ ತಗೊಳ್ಳಿ, ವೈಟ್ ಕಲರ್ ಕವಡೆ ಈ ಥರ ಆ ಥರ ತೊಗೋಬೇಡಿ. ಇಲ್ಲ ಅಂತಂದರೆ ಫುಲ್ ಯೆಲ್ಲೋ ಕಲರ್ ಅಂದರೆ ಲೈಟ್ ಯೆಲ್ಲೋ ಕಲರ್ ಬಂದಿರುತ್ತೆ, ಆ ಥರ ತೊಗೊಳ್ಳಿ. ತುಂಬ ಭಾರ ಇರುತ್ತೆ ಅದು ಕವಡೆ, ಆ ಥರ ನೋಡಿ ಹುಡುಕಿ ತಗೊಳ್ಳಿ, ಆಯಿತಾ. ಹಾಗೆಯೇ ನಾ ಐದು ತಾಮ್ರದ ಕಾಯಿನ್, ನೀವು ಎಲ್ಲೂ ಹುಡುಕ್ತೀರೋ ಗೊತ್ತಿಲ್ಲ, ಖಂಡಿತ ಐದು ತಾಮ್ರದ ಕಾಯಿನ್ ಬೇಕೇ ಬೇಕು. ನಿಮಗೆಲ್ಲೂ ಸಿಕ್ಕಲಿಲ್ಲ ಅಂದರೆ ಏನಾದ್ರೂ ಮೈಸೂರು ಕಡೆ ಹೋದರೆ ಕೇರ್ ಹಾಸ್ಪಿಟಲ್ ಎದುರುಗಡೆ ಕಾವೇರಿ ಎಂಪೋರಿಯಂ ಅಂತ ಬರುತ್ತೆ, ಅಲ್ಲಿ ಕಂಪಲ್ಸರಿಯಾಗಿ ಎಲ್ಲ ಕಾಯಿನ್ಗಳು ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಕಾಯಿನ್ ದುಡ್ಡು ಕೊಟ್ಬಿಟ್ಟು ತಾಮ್ರದ ಕಾಯಿನ್ ರೋಡಲ್ಲೇ ಮಾರ್ತಾ ಇರ್ತಾರೆ, ಇಲ್ಲ ಒಳಗಡೆ ಹೋಗಿ ನೀವು ತಗೋಬೋದು. ಐದು ತಾಮ್ರದ ಕಾಯಿನನ್ನು ತಗೊಳ್ಳಿ. ಸಾಮಾನ್ಯವಾಗಿ ತಾಮ್ರದ ಕಾಯಿನ ಆ ಅವತ್ತಿನ ದಿನದಲ್ಲಿ ನಾಯಿಗಳು ಕಚ್ಚಿಬಿಟ್ರೆ ನಾಯಿ ಕಚ್ಚಿರೋ ಜಾಗನ ನೀಟಾಗಿ ತೊಳೆದ್ಬಿಟ್ಟು ಆ ಕಾಯಿನನ್ನು ನಾಯಿ ಕಚ್ಚಿರೋ ಜಾಗಕ್ಕೆ ಹಾಕಿ ಬಟ್ಟೆಯನ್ನು ಕಟ್ತಾಯಿದ್ರು. ಅದರಲ್ಲಿರೋ ಹಲ್ಲಲ್ಲಿರೋ ವಿಷ ವಿಷ ಎಲ್ಲ ಕಾಯಿನು ಎಳ್ಕೊಳ್ಳುತ್ತೆ ಅನ್ನೋ ನಂಬಿಕೆಯಿಂದ ಕಟ್ತಾಯಿದ್ರು. ಅದು ಮೋಸ್ಟ್ಲಿ ನಿಜ ಇದ್ದರೂ ಇರ್ಬೋದು, ಇರ್ತಿತ್ತೇನೋ, ಆ ಕಾಯಿನ್ ಕಲರು ಸಹ ಚೇಂಜ್ ಆಗ್ತಾಯಿತ್ತು. ಇಲ್ಲ ರಕ್ತದಿಂದ ಕ ಚೇಂಜ್ ಆಗ್ತಿತ್ತಾ, ಇಲ್ಲ ನಾಯಿ ಹಲ್ಲಿನ ಒಂದು ವಿಷದಿಂದ ಚೇಂಜ್ ಆಗ್ತಿತ್ತಾ ಗೊತ್ತಿಲ್ಲ. ಕಚ್ಚಿರೋ ಜಾಗ ಕಾಯಿನನ್ನು ಹಾಕಿ ಬಟ್ಟೆಲಿ ಕಟ್ಟೋದ್ರಿಂದ ಆ ಕಾಯಿನ್ ಕಲರು ಸಹ ಚೇಂಜ್ ಆಗ್ತಿತ್ತು. ಒಂದು ನಂಬಿಕೆ ಅವಾಗಿತ್ತು. ಸರ್ವೇ ಸಾಮಾನ್ಯ ಅವಾಗ ನಾಯಿ ಕಚ್ಚಿದ್ರು ಯಾರೂ ಇಂಜೆಕ್ಷನ್ ಕೊಡಿಸ್ತಿರ್ಲಿಲ್ಲ. ಅಜ್ಜ ಅಜ್ಜಿ ಕಾಲದಲ್ಲಿ ಈ ಥರ ಕಾಯಿನ್ ಕಟ್ಟಿ ಅದರಲ್ಲೇ ವಾಸಿ ಮಾಡ್ಕೋತಿದ್ರು ಅನ್ನೋ ನಂಬಿಕೆ ಇದೆ. ಆಯ್ತಲ್ವಾ? ಕಾಯಿನ್ ಕತೆ ಸಾಕು, ಹೀಗೆ ಮಾತಾಡೋಣ. ಐದು ಕಾಯಿನನ್ನು ತಗೊಳ್ಳಿ. ಒಂದು ಐದು ಗೋಮತಿ ಚಕ್ರ, ಐದು ಕವಡೆ, ಐದು ತಾಮ್ರದ ಕಾಯಿನ್ ತಗೊಂಡ್ರ. ಇನ್ನು ಐದು ಲವಂಗವನ್ನು ತಗೊಳ್ಳಿ, ಐದು ಏಲಕ್ಕಿಯನ್ನು ತಗೊಳ್ಳಿ. ಹೊಸದಾಗಿರುವಂಥ ಕೆಂಪು ರವಕೆ ಕಣ ಇದ್ರೂ ಪರವಾಗಿಲ್ಲ, ಇಲ್ಲ ಹೊಸದಾಗಿ ನಾನು ಅರಸ್ಕೊಂಬರ್ತೀನಿ ಬಟ್ಟೆ ಅಂದರೂ ಪರವಾಗಿಲ್ಲ. ಬಟ್ಟೆನ ತಗೊಂಡು ನಾ ಅದನ್ನು ಅದರೊಳಗಡೆ ಕಟ್ಟಿ, ಎಲ್ಲವನ್ನು ಕಟ್ಟಿ ನೀಟಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ. ನಿಮ್ಮ ಮನೆ ಏನಾದರೂ ಗಾಡ್ರೇಜ್ ಬೀರು ಇದ್ದರೆ ಗಾಡ್ರೇಜ್ ಬೀರುನಲ್ಲಿ ಇಟ್ಕೋಬೋದು. ಇಲ್ಲ ಅಂತಂದರೆ ನಾವು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಏನಾದ್ರೂ ನಾವು ಗಲ್ಲಾಪೆಟ್ಟಿಗೆ ಇದೆ ಅಂತಂದರೆ ಆ ಗಲ್ಲಾಪೆಟ್ಟಿಗೆನಲ್ಲಿ ನೀವು ಇಟ್ಕೋಬೋದು. ಇದನ್ನು ನೀವು ಯಾವಾಗಾದ್ರೂ ಚೇಂಜ್ ಮಾಡಬೇಕಾ ಅನ್ನೋದು ಅನ್ನೋದಾದರೆ ತಿಂಗಳಿಗೆ ಒಂದ್ಸಲ ಇದನ್ನು ಬದಲಾಯಿಸ್ತಾ ಬನ್ನಿ, ಬದಲಾಯಿಸ್ತಾ ಇರಿ. ಬದಲಾಯಿಸ್ತಾ ಇದ್ದರೆ ತುಂಬ ಒಳ್ಳೆಯದು. ಏನಾದರೂ ನೀವು ಗೋಮತಿ ಚಕ್ರವನ್ನು ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಕವಡೆಯನ್ನು ಗೋಮತಿ ಚಕ್ರವನ್ನು ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಬೇರೆಯವರಿಗೆ ದಾನ ಅಂತ ಕೊಟ್ಟರೆ ತುಂಬಾ ಒಳ್ಳೆಯದು. ಗೋಮತಿ ಚಕ್ರವನ್ನು ದಿಂಬಿನ ಕೆಳಗಡೆ ಇಟ್ಟುಕೊಂಡ್ರೆ ಗಂಡ ಹೆಂಡತಿ ಜಗಳ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗೋಮತಿ ಚಕ್ರ ಒಂಬತ್ತು ಗೋಮತಿ ಚಕ್ರ ಅಥವಾ ನೂರ ಆರು ಗೋಮತಿ ಚಕ್ರವನ್ನು ಮನೆ ಬಾಗಿಲು ಕಟ್ಟಿದ್ರೆ ಮಹಾಲಕ್ಷ್ಮಿ ಬರ್ತಾಳೆ ಅಂತ ಹೇಳ್ತಾರೆ. ಗೋಮತಿ ಚಕ್ರ ಕವಡೆಗೆ ಅಷ್ಟು ಮಹತ್ವ ಇದೆ. ಇನ್ನು ಲವಂಗಕ್ಕಿಲ್ವಾ ಅಂತ ಹೇಳ್ತೀರಾ, ಖಂಡಿತ ಇದೆ. ಇದೊಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank.